Hi friends, welcome back to my channel. ಇವತ್ತು ನನ್ನದೊಂದು vlog ಮಾಡೋಣ ಅಂದ್ಕೊಂಡೆ, vlog ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಒಂದು ಹನ್ನೆರಡು ಗಂಟೆ ಆಗಿದೆ. ನಾನು ಬೆಳಗ್ಗೆನೇ ಒಂಬತ್ತು ಗಂಟೆಗೆ ಪಾಪುಗೆ ರಾಗಿ ಸರಿ ಎಲ್ಲ ತಿನ್ನಿಸಿದ್ದೀನಿ. ಹಾಗೆಯೇ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಾಯಿತು. ಇವಾಗ ಸ್ವಲ್ಪ ಕ್ಯಾರೆಟ್ ಬೇಯಿಸಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಅದು ಕೊಟ್ಬಿಟ್ರೆ ಮತ್ತೆ ನನ್ನ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಬೋದಲ್ಲ. ಅವನು ಹೊಟ್ಟೆ ಅವನದು ಹೊಟ್ಟೆ ಫುಲ್ಲಾಗಿರುತ್ತೆ. ಆಮೇಲೆ ಸ್ವಲ್ಪ ಆಟಾಡ್ತಾನೆ. ಇವತ್ತು ಹಸ್ಬೆಂಡ್ ಇದ್ದಾರೆ, ಅವ್ರ ಹತ್ರ ಕೊಟ್ಟು ನಾನು ಕ್ಲೀನಿಂಗ್ ಎಲ್ಲ ಮಾಡಬೇಕು. ಕಿಚನ್ನೆಲ್ಲ ತುಂಬ ಮೆಸ್ಸಾಗಿದೆ, ಕ್ಲೀನ್ ಮಾಡಬೇಕು. ಜೊತೆಗೆ ಅಡುಗೆನೂ ಆಗಬೇಕು. ಓಕೆ, ಹಾಗಾದರೆ ಬೇಗ ಅವನಿಗೆ ಕೊಟ್ಟು ಸ್ಟಾರ್ಟ್ ಮಾಡ್ತೀನಿ. ಪಾಪುಗೆ ಏನಾದರೂ ತಿನ್ನಿಸ್ಬೇಕು ಅಂದರೆ ಒಂದಿಲ್ಲ ಟಿ ವಿ ಆನ್ ಮಾಡಬೇಕು, ಒಂದಿಲ್ಲ ಅವನ ಕೈಗೆ ಏನಾದರೂ ಆಟಾಡೋಕ್ಕೆ ಕೊಡಬೇಕು. ಇಲ್ಲಾಂದರೆ ಅವ್ನು ತಿನ್ನೋದೇ ಇಲ್ಲ. ಟಿ ವಿಲಿ ಅಡ್ವರ್ಟೈಸ್ ಎಲ್ಲ ಬಂದರೆ ಚೆನ್ನಾಗಿ ನೋಡ್ಕೊಂಡು ತಿಂತಾನೆ. ಹಾಗಾಗಿ ಟಿ ವಿ ಹಾಕ್ಕೊಡೋದು, ಟಿ ವಿ ಎಲ್ಲ ತೋರಿಸ್ಬಾರ್ದು, ಬಟ್ ಏನು ಮಾಡೋದು, ವಿಧಿ ಇಲ್ಲ. ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಆದ್ರೂ ತಿನ್ನಿಸ್ಬೇಕು ಅಂದರೆ ಒನ್ ಅವರ್ ಬೇಕು. ಇನ್ನು ಅದು ತೋರಿಸ್ಲಿಲ್ಲ ಅಂದರೆ ತಿನ್ನೋದೇ ಇಲ್ಲ. ಮಕ್ಕಳಿಗೆ ಊಟ ಮಾಡಿಸೋ ಟೈಮ್ ಬಂದರೆ ಯಾಕಪ್ಪ ಈ ಟೈಮ್ ಬರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಅಷ್ಟೊಂದು ಟಫ್ ಆಗಿರೋ ಒಂದು ಕಾನ್ಸೆಪ್ಟ್ ಅದು, ಊಟ ಮಾಡಿಸೋದು ತುಂಬಾ ಕಷ್ಟ ಆಗುತ್ತೆ ಎಲ್ಲ ಅಮ್ಮಂದಿರಿಗೂ ಅಷ್ಟೇ. ನಮ್ಮದು ಇಲ್ಲಿ ಕಸಿನ್ ಇದ್ದಾಳೆ, ಅವಳು ಅಷ್ಟೇ. ಆ ಪಾಪು ಏನೇನು ತಿನ್ನಲ್ಲ, ಎಷ್ಟು ಕಷ್ಟ ಅಂದರೆ ಕಷ್ಟ. ಅವಳು ಹೇಳ್ತಾಳೆ ತುಂಬ ಕಷ್ಟ ಆಗ್ತಾಯಿದೆ ಮಗುನ ತಿನ್ಸೋಕ್ಕೆ ಅಂತ. ಏನು ತಿನ್ನಲಿಲ್ಲ ಅಂದರೆ ನಮಗೆ ಟೆನ್ಷನ್ನು, ಅಯ್ಯೋ ಪಾಪು ಏನು ತಿನ್ನಲಿಲ್ಲಲ್ಲ ಅಂತ. ಇವುಗಳು ನೋಡಿದ್ರೆ ಏನು ತಿನ್ನೋದೂ ಇಲ್ಲ.
ಪಾಪುಗೆ ತಿನ್ನಿಸಿ ಆದಮೇಲೆ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಸರ್ಫಿಗೆ ಹಾಕಿಟ್ಟಿದ್ದೆ. ಈ ಮಳೆಗಾಲದಲ್ಲಿ ಬಟ್ಟೆ ಒಣಗೋಕ್ಕೆ ತುಂಬ ಕಷ್ಟ. ಸ್ವಲ್ಪ ಸರ್ಫಿಗೆ ಹಾಕಿಟ್ಟಿದ್ದೆ, ಅದು ವಾಶ್ ಮಾಡಬೇಕು. ನಾನು ವಾಶ್ರೂಮಲ್ಲೇ ವಾಶ್ ಮಾಡೋದು, ಕೆಳಗೇನೆ. ವಾಶ್ ಮಿಷಿನ್ ಏನೂ ಇಲ್ಲ, ಕೈಯಲ್ಲೇ ವಾಶ್ ಮಾಡೋದು. ಹಾಗೆ ವಾಶ್ ಮಾಡಿ ಆಮೇಲೆ ಅಡುಗೆ ಮಾಡಬೇಕು. ಬೇಗ ವಾಶ್ ಮಾಡ್ತೀನಿ. ಸ್ವಲ್ಪ ಕಂಫರ್ಟಾಗೇ ಮತ್ತು ಸ್ವಲ್ಪ ಡೆಟಾಲ್ ಹಾಕ್ತೀನಿ. ಯಾಕಂದರೆ ಇವಾಗ ಮಳೆಗಾಲದಲ್ಲಿ ಮುಗ್ಗು ಸ್ಮೆಲ್ ಅಲ್ವಾ, ಬಿಸಿಲಿಲ್ಲದೆ ಇರೋದ್ರಿಂದ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತೆ ಪಾಪು ಬಟ್ಟೆಗೆಲ್ಲ. ಹಾಗಾಗಿ ಡೆಟಾಲ್ ಮತ್ತು ಕಂಫರ್ಟ್ ಹಾಕ್ತೀನಿ. ಕಂಫರ್ಟ್ ಖಾಲಿಯಾಗಿದೆ, ತರಿಸ್ಬೇಕು. ನೋಡಲೇ ಇಲ್ಲ, ಮರ್ತೋಗಿತ್ತು ನನಗೆ. ಆ ಥರ ಬಟ್ಟೆ ಎಲ್ಲ ವಾಶ್ ಮಾಡಾಯಿತು ನಾನು. ಇವಾಗ ಬಟ್ಟೆ ಫಸ್ಟ್ ಒಂದು ನೀರಲ್ಲಿ ಇದು ಮಾಡಿ ಆಮೇಲೆ ಡೆಟಾಲ್ ಮತ್ತು ಕಂಫರ್ಟ್ ನೀರಲ್ಲಿ ಈ ಥರ ಜಾಲಾಡಿಸ್ತೀನಿ. ಬಟ್ಟೆ ಒಣಗಾಕೋಕ್ಕೆ ಸೈಡಿಗೊಂದು ಹಗ್ಗ ಕಟ್ಟಿದ್ದೀವಿ. ಸ್ವಲ್ಪ ಹಂಚು ಅಡ್ಡ ಇದೆ, ಹಾಗಾಗಿ ಮಳೆ ಬೀಳಲ್ಲ ಹಂಗೆ ಕಟ್ಟಿದ್ದೀವಿ. ಆದ್ರೂ ಬಟ್ಟೆ ಒಣಗೋದೇ ಇಲ್ಲ. ಸ್ವಲ್ಪ ಬಟ್ಟೆ ಹಿಂಗೆ ಹೊರಗೆ ಹಾಕಿರ್ತೀವಿ, ನೀರೆಲ್ಲ ಇಳಿದ್ಮೇಲೆ ಒಳಗೆ ತೊಗೊಂಡು ಬಂದು ಹಾಕಿ ಹಾಕ್ತೀನಿ. ಒಳಗೇನು ಸ್ವಲ್ಪ ಹಗ್ಗ ಕಟ್ಟಿದ್ದೀನಿ, ಪಾಪು ಬಟ್ಟೆ ಒಣಗಲ್ವಲ್ಲ ಹಾಗಾಗಿ. ಇವಾಗ ಸ್ವಲ್ಪ ಒಣಗಿರೋ ಬಟ್ಟೆ ಎಲ್ಲ ತೆಗೆದು ಒಳಗೆ ಹಾಕೋಕ್ಕೆ ತೆಗಿತಾ ಇದ್ದೀನಿ. ಮತ್ತು ಇವಾಗ ವಾಶ್ ಮಾಡಿರೋದು ಹಾಕಬೇಕಲ್ಲ, ಹಾಗಾಗಿ. ಮಳೆ ನೋಡಿ ಎಷ್ಟು ಇದೆ, ನಿಲ್ತಾನೇ ಇಲ್ಲ ಮಳೆ, ತುಂಬ ಬರ್ತಾ ಇದೆ ಮಳೆ.
നിങ്ങളെ കാട്ടിക്കിണ്ടല്ല.
அதான் மேட்ரு. பாரு.
ഋഷി എന്ത്? Smile please. Rishi, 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 Rishi ഇവിടെ നോക്ക്.
சுனில், என்னது இது?
ഋഷി വാ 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 വാ.
எங்க காலேஜ் ஸ்டூடெண்ட்ஸ் மோசமானவங்க தான்.
നീ ആക്ക്.
ஆனா இந்த அளவுக்கு இன்டீசென்ட்டா பிஹேவ் பண்ணுவாங்கன்னு நான் எதிர்பார்க்கல.
ஐயோ, ரொம்ப நல்ல பசங்க.
அப்படி என்ன பிரச்சனை உங்களுக்குள்ள?
വാ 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 വാ.
ஒண்ணும் இல்ல. இல்ல இல்லைன்னு சொன்னேன், நம்பவே மாட்டேன்ட்டாங்க. அப்புறம் ஆமான்னு அடிச்சு மாட்டே உடைச்சிட்டாங்க.
என்ன இல்லைன்னு சொன்னீங்க? எதுக்கு ஆமான்னு சொன்னீங்க?
நான் உங்களை லவ் பண்றேன்னு கேட்டாங்க.
ആ ആ ആ കൂൾ.
இல்ல இல்லைன்னு சொன்னேன், நம்பல.
ಓಕೆ, ಕೆಲಸ ಎಲ್ಲ ಆಯಿತು. ಇವಾಗ ನಾನು ಸೋರೆಕಾಯಿ ಹಾಕಿ ದಾಲ್ ಮಾಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ ನಾನು. ನಾನು ಸಂಜೆ ಸಂಜೆ ಸಾಂಬಾರು ಮಾಡೋದು. ಸಂಜೆ ಮಾಡಿದರೆ ಮಾರನೇ ದಿನ ಬೆಳಗ್ಗೆ ಮಧ್ಯಾಹ್ನ ತನಕ ಬರೋ ಥರನೇ ಜಾಸ್ತಿ ಮಾಡ್ತೀನಿ. ಯಾಕಂದರೆ ಪಾಪುನ ಇಟ್ಕೊಂಡು ಅವಾಗವಾಗ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಎಲ್ಲ ಹಾಕ್ತಾಯಿದ್ದೀನಿ. ಮತ್ತು ನಾನು ದಾಲಿಗೆ ಜೀರಿಗೆ ಮೆಣಸಿನ ಮೆಣಸಿನ್ಕಾಯಿ ಹಾಕೋದು, ಯಾಕಂದರೆ ಅದು ತುಂಬ ಹೆಲ್ತಿಗೆ ಒಳ್ಳೆಯದಲ್ವ, ಸಿಕ್ಕಿದರೆ ಅದನ್ನೇ ಹಾಕೋದು. ಓಕೆ, ನಾನು ವೀಡಿಯೋ ವೈಂಡ್ ಅಪ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಲ್ಲೇ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಹಾಗಾದರೆ bye, take care, love you all.